ಮಾನ್ಯ ಉಚ್ಚ ನ್ಯಾಯಾಲಯದವರು ಈ ಐವತ್ತು ತಾಲೂಕುಗಳಿಗೆ ನ್ಯಾಯಾಲಯ ಮಾಡೋ ನ್ಯಾಯಾಲಯ ಮಾಡುವ ಬಗ್ಗೆ ಎಲ್ಲೆಲ್ಲಿ ನ್ಯಾಯಾಲಯ ಮಾಡಿದ್ರೆ ಯೋಗ್ಯ ಆಗ್ತದೆ ಅಂತ ತಿಳ್ಕೊಂಡು ಅವರು ಪರಿಪೂರ್ಣವಾಗಿ ಅದನ್ನು ಪರಿಶೀಲನೆ ಮಾಡಿ ಮೂವತ್ತೆಂಟು ನ್ಯಾಯ ಮೂವತ್ತೆಂಟು ತಾಲೂಕಿಗೆ ನ್ಯಾಯಾಲಯಗಳನ್ನು ಮಾಡಬೇಕು. ಹದಿನೆಂಟು ತಾಲೂಕುಗಳಲ್ಲಿ ಈಗಾಗಲೇ ನ್ಯಾಯಾಲಯ ಇದೆ ಅಂತ ತಿಳ್ಕೊಂಡು ಮೂವತ್ತೆಂಟು ತಾಲೂಕುಗಳಿಗೆ ನ್ಯಾಯ ಶಾಶ್ವತ ನ್ಯಾಯಾಲಯವನ್ನು ಮಾಡಬೇಕು ಅಂತ ತಿಳ್ಕೊಂಡು ಹೈಕೋರ್ಟ್ನವರು ಫುಲ್ ಬೆಂಚ್ ಡಿಸಿಷನ್ ತೊಗೊಂಡ್ರು. ಅದು ಹದಿನಾಲ್ಕು ಹತ್ತು ಎರಡು ಸಾವಿರ ಇಪ್ಪತ್ತೆರಡರಂದು ಹದಿನಾಲ್ಕು ಹತ್ತು ಎರಡು ಸಾವಿರ ಇಪ್ಪತ್ತೆರಡರಂದು full bench decision full bench decision ತೊಗೊಂಡು ತೊಗೊಂಡು ಸರ್ಕಾರಕ್ಕೆ ಕಳಿಸ್ಕೊಟ್ರು ಅವರು.
ಸೈಲೆಂಟ್ ಮಾಡಿ.
ಇವು ಎಲ್ಲ ಇವು ಶಾಶ್ವತ ನ್ಯಾಯಾಲಯ ಆಗಬೇಕು ಮೂವತ್ತೆಂಟು, ಅದಕ್ಕೆ ಇದರ ಫೈನಾನ್ಷಿಯಲ್ ಇನ್ವಾಲ್ವ್ಮೆಂಟು ಪ್ರತಿ ವರ್ಷ ಇದಕ್ಕೆ ಮೂವತ್ತೆಂಟು ಕೋಟಿ ರೂಪಾಯಿ ಬೇಕಾಗ್ತದೆ. ಆಮೇಲೆ ಸ್ಟಾಫು ಎಷ್ಟು ಏನು ಎಲ್ಲ ಅದ್ರ ಬಗ್ಗೆ ವಿವರವಾಗಿ ಪರಿಶೀಲನೆ ಮಾಡಿ ಸರ್ಕಾರಕ್ಕೊಂದು ವರದಿಯನ್ನು ಅವರು ಕೊಟ್ಟರು. ಆದರೆ ಸರ್ಕಾರದವರು ಎರಡು ಸಾವಿರ ಇಪ್ ಇದು ಹದಿನಾಲ್ಕು ಹತ್ತು ಎರಡು ಸಾವಿರ ಇಪ್ಪತ್ತೆರಡರಿಂದ ಒಂದೂವರೆ ವರ್ಷ ಆಯಿತು ಕೂಡ ಸರ್ಕಾರದಿಂದ ಯಾವುದೇ ಸಕಾರಾತ್ಮಕವಾದಂಥ ಪ್ರತಿಕ್ರಿಯೆ ಬರಲಿಲ್ಲ. ಹೈಕೋರ್ಟ್ನವರು ಆದಮೇಲೆ ಮೂರು ನಾಲ್ಕು ಸಲ ರಿಮೈಂಡರ್ ಬರೆದ್ರು ಕೂಡ ಸರ್ಕಾರ ಇತ್ತ ಗಮನ ಹರಿಸಿಲ್ಲ. ಈಗ ವಕೀಲರ ಸಂಘದಿಂದ ನಾವೆಲ್ಲರೂ ಕೂಡಿಕೊಂಡು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ನಾವು ಹೋಗಿ ಅವ್ರಿಗೆ ಮನವಿ ಕೊಟ್ಟು ನಮಗೆ ಇದನ್ನ ಶಾಶ್ವತ ನ್ಯಾಯಾಲಯ ಮಾಡಲಿಕ್ಕೆ ನೀವು ಹಣಕಾಸಿನ ಮಂಜೂರಿ ಕೊಡಬೇಕು ಅಂತ ತಿಳ್ಕೊಂಡು ಅವರಿಗೆ ನಾವು ವಿನಂತಿ ಮಾಡಿಕೊಂಡು ಬಂದ್ವಿ. ಅವರು ನಮಗೆ ಕೇಳಿದಾಗ ಇಲ್ಲ ನಾವು ಮಾಡ್ತೇನೆ, ಹೈಕೋರ್ಟಿಂದ ಬಂದದಲ್ಲ ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ನಮಗೆ ಆಶ್ವಾಸನೆ ಕೊಟ್ಟರು. ಆದರೆ ಕೆಲಸ ಆಗಲಿಲ್ಲ. ಅದಾದಮೇಲೆ ನಾವು ಮುಖ್ಯ ನ್ಯಾಯ ಮುಖ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೂ ಕೂಡ ನಾವು ಭೇಟಿಯಾಗಿ ಅವ್ರಿಗೆ ನಾವು ಮನವಿ ಕೊಟ್ಟಿವಿ. ಆ ಮನವಿ ಕೊಟ್ಟಿವಿ. ಆಮೇಲೆ ಕಾನೂನು ಮಂತ್ರಿಗಳಾದಂಥ ಎಚ್ ಕೆ ಪಾಟೀಲ್ರವ್ರಿಗೆ ಭೇಟಿಯಾಗಿ ಅವ್ರಿಗೆ ಕೊಟ್ಟಿವಿ. ನಮ್ಮ ಜಿಲ್ಲಾ ಮಂತ್ರಿಗಳಾಗಿದ್ದಂಥ ಆವಾಗ ಕಾರಜೋಳ ಅವ್ರಿಗೆ ನಾವು ಕೊಟ್ಟಿವಿ. ಎಲ್ಲರಿಗೂ ನಾವು ಮನವಿ ಕೊಟ್ಟರೂ ಕೂಡ ಸರ್ಕಾರದಿಂದ ಸ್ಪಂದನೆ ಏನೇನು ಸ್ಪಂದನೆ ಇಲ್ಲ. ಹೈಕೋರ್ಟಿನ ರಿಮೈಂಡರ್ಗೂ ಉತ್ತರ ಇಲ್ಲ, ನಾವು ಯಾರು ಮನವಿ ಕೊಟ್ಟದ್ದಕ್ಕೂ ಯಾವುದೇ ಸ್ಪಂದನೆ ಇಲ್ಲ. ಈಗ ನಾಳೆ ಏಳನೇ ತಾರೀಕು ಏಳು ಆರಕ್ಕೆ ನಮ್ಮ ನ್ಯಾಯಾಲಯ ಸಂಚಾರಿ ನ್ಯಾಯಾಲಯ ಅಂತ ಸ್ಥಾಪನೆಯಾಗಿ ಹತ್ತು ವರ್ಷ ಆಗ್ತದೆ. ಎಲ್ಲ ನ್ಯಾಯಾಲಯಗಳು ಸಂಚಾರಿ ನ್ಯಾಯಗಳು ವರ್ಷ ಎರಡು ವರ್ಷ ಎರಡು ಮೂರು ವರ್ಷದೊಳಗೆ ಪರ್ಮನೆಂಟ್ ಆಗ್ತವು. ಹತ್ತು ವರ್ಷ ತನಕ ನಾವು ಗುದ್ದಾಡಿದ್ರು ಇನ್ನೂ ಆಗ್ತಾ ಇಲ್ಲ. ಈಗ ಕೆಲವು ಜನ ಏನು ಹೇಳ್ತಾರೆ, ಸರ್ಕಾರ ಆರ್ಥಿಕ ಬಿಕ್ಕಟ್ಟಿನೊಳಗೈತಿ ಹಾಗೆ ಏನೋ ಕಾರಣ ಹೇಳ್ತಾರೆ. ಆದರೆ ಸರ್ಕಾರ ಉಳಿದು ಸಾಕಷ್ಟು ಕೆಲಸಕ್ಕೆ ಬೇಕಾದಷ್ಟು ದುಡ್ಡು ಖರ್ಚು ಮಾಡ್ತದೆ. ಬಟ್ ನ್ಯಾಯಾಲಯದ ಬಗ್ಗೆ ಸ್ವಲ್ಪ ಅಲಕ್ಷ್ಯ ಮಾಡ್ಲಿಕ್ಕತ್ತದ ಅಂತ ತಿಳ್ಕೊಂಡು ನಮ್ಮೆಲ್ಲರ ಒಂದು ಭಾವನೆ. ಈ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು, ಸರ್ಕಾರದ ಮೇಲೆ ನಾವು ಒತ್ತಡ ತಂದು ನಮ್ಮ ಈ ಶಾಶ್ವತ ನ್ಯಾಯಾಲಯ ಆಗಬೇಕನ್ನೋ ಸಲುವಾಗಿ ಈಗೊಂದು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕತ್ತೀವಿ. ಮತ್ತು ಸರ್ಕಾರಕ್ಕೆ ಅವರು ತೀಕ್ಷ್ಣ ಈ ಆರ್ಥಿಕ ಮಂಜೂರಿಯನ್ನು ಕೊಡದೇ ಹೋದರೆ ನಾವು ರಸ್ತೆಗಿಳಿದು ಹೋರಾಡಬೇಕಾಗ್ತದೆ, ಮುಷ್ಕರ ಮಾಡಬೇಕಾಗ್ತತಿ, ಪ್ರತಿಭಟನೆ ಮಾಡಬೇಕಾಗ್ತದೆ. ಇಂಥ ಎಲ್ಲ ಇದನ್ನು ನಾವು ಅನಿವಾರ್ಯವಾಗಿ ರೋಡಿಗೆ ಬಂದು ಮಾಡಬೇಕಾಗ್ತದೆ. ಅದಕ್ಕೆ ಅದಕ್ಕೆ ಅಂಥದಕ್ಕೆ ಅವಕಾಶ ಕೊಡದೇನೆ ಸರ್ಕಾರದವರು ಆರ್ಥಿಕ ಮಂಜೂರಿ ಕೊಟ್ಟು ನ್ಯಾಯಾಲಯ ಶಾಶ್ವತ ನ್ಯಾಯಾಲಯ ಸ್ಥಾಪನೆಗೆ ಅನುಕೂಲ ಮಾಡಿಕೊಡಬೇಕು ಅಂತ ತಿಳ್ಕೊಂಡು ತಮ್ಮ ಮುಖಾಂತರ ನಾ ಕರ್ನಾಟಕ ಸರ್ಕಾರಕ್ಕೂ ಕೂಡ ವಿನಂತಿ ಮಾಡಿಕೊತೇನೆ. ಅಲ್ಲ, ತಾವು ಪತ್ರಕರ್ತರ ಪ ಇದರಲ್ಲಿ ಭಾಳ ಒಳ್ಳೆಯ ಪಾತ್ರ ಐತಿ. ಒಂದು ಜನತೆಯ ಅಭಿಪ್ರಾಯ ರೂಪಿಸೋದ್ರೊಳಗೆ, ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋದ್ರೊಳಗೆ, ಸರ್ಕಾರದ ಮೇಲೆ ಒತ್ತಡ ಹೇರೋದ್ರೊಳಗೆ ಪತ್ರಕರ್ತರ ಮನಸ್ಸು ಮಾಡಿದರೆ ಭಾಳ ಕೆಲಸ ಮಾಡ್ಬೋದು ನೀವು. ಏನು ಆಗ್ಯದ ಇದ್ರ ಇತಿಹಾಸ ಎಲ್ಲ ಒಂದು ಒಳ್ಳೆಯ ಒಂದೊಂದು ಎಡಿಟೋರಿಯಲ್ ಬಂದರೆ ಅದರಿಂದ ಈ ಸರ್ಕಾರಕ್ಕೆ ಎಲ್ಲ ಕಡೆನೂ ಎಲ್ಲ ಕಡೆನೂ ಜನರಿಗೆ ಸರ್ಕಾರ ಲಕ್ಷ್ಯ ಮಾಡಾಕತ್ತೈತಿ ಅನ್ನೋದೊಂದು ಮನವರಿಕೆ ಆಗ್ತದೆ. ಹಂಗಾತಪ್ಪ ಅಂದ್ರೆ ಸ್ಥಳೀಯ ಲೀಡರೇ ಹೋಗಿ ಹಿಂಗೆಲ್ಲ ಪೇಪರಿಗೆ ಬರಾಕತ್ತೇವ್ರಿ, ಅದೇನು ಮಾಡ್ತೀರಿ ಮಾಡ್ರಿ, ಇಲ್ಕಂದ್ರೆ ನಮ್ಮ ಸರ್ಕಾರದ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರ್ತೈತಿ ಅಂತ ತಿಳ್ಕೊಂಡು ಇಲ್ಲಿಯವರೇ ಹೇಳೋ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ತಾವು ಸ್ವಲ್ಪ ಹೆಚ್ಚು ಮುತುವರ್ಜಿ ವಹಿಸಿ, ಇದು ಕೋರ್ಟ್ ಅಂತಂದ್ರೆ ವಕೀಲರದಷ್ಟೇ ಅಲ್ಲ, ಇಡೀ ತಾಲೂಕಿನ ಜನತೆಗೆ ಎಲ್ಲರಿಗೂ ಉಪಯೋಗ ಬೀಳತಕ್ಕಂಥದ್ದೈತಿ. ಅದಕ್ಕೆ ತಾವು ನಮ್ಮ ಜೊತೆ ಕೈ ಜೋಡಿಸಿ ಕೈ ಜೋಡಿಸಿ ಈ ಕೆಲಸ ಶೀಘ್ರ ಆಗಲಿಕ್ಕೆ ತಾವು ಪೂರ್ಣ ತಮ್ಮ ತಮ್ಮ ಎಲ್ಲ ಶಕ್ತಿ ಸಾಮರ್ಥ್ಯ ಉಪಯೋಗ ಮಾಡಿ ನೀವು ಪ್ರಯತ್ನ ಮಾಡಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ನಾನು ನಮ್ಮ ವಕೀಲರ ಸಂಘದ ಪರವಾಗಿ, ನಮ್ಮ ಜಿಲ್ಲೆ ತಾಲೂಕಿನ ಕಕ್ಷಿದಾರರ ಪರವಾಗಿ ತಮ್ಮಲ್ಲೇ ವಿನಯಪೂರ್ವಕವಾಗಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೋತೇನೆ. ತಾವು ಕೂಡ ನಮ್ಮ ಜೊತೆ ಕೈಗೂಡಿಸ್ರಿ, ಎಲ್ಲರೂ ಕೂಡಿಸಿ ಇದೊಂದು ಒಳ್ಳೆ ಕೆಲಸ, ಊರಿನ ಸಲುವಾಗಿ ಸಾರ್ವಜನಿಕ ಕೆಲಸ. ಯಾರ್ದು ಇದು ವೈಯಕ್ತಿಕ ಅಲ್ಲ, ಇದ್ರೊಳಗೆ ಯಾರ್ದು ವೈಯಕ್ತಿಕವಾದಂಥ ಯಾವುದೇ ಆಸೆ ಆಮಿಷ ಇಲ್ಲ. ಅದಕ್ಕೆ ಈ ರೀತಿ ಮಾಡೋಣ, ತಾವೆಲ್ಲರೂ ನಮಗೆ ಸಹಾಯ ಮಾಡಿರಿ. ಒಂದು ಡೇಟ್ ಯಾವಾಗ ಮುಷ್ಕರ ಏನು ಅನ್ನೋದನ್ನು ಈಗ ಸದ್ಯಕ್ಕೆ ನೀತಿ ಸಂಹಿತೆ ಜಾರಿಯಲ್ಲಿ ಐತಿ. ಅದಕ್ಕೆ ನಾವು ದಡಕನ ಒಂದು ನಿರ್ಣಯ ತೊಗೊಳ್ಳಿಕ್ಕೆ, ತಾರೀಕಿನ ಬಗ್ಗೆ ನಾವು ತೊಗೊಳ್ಳಿಕ್ಕೆ ಆಗೋದಿಲ್ಲ. ಸ್ವಲ್ಪ ಇದನ್ನು ನೋಡಿಕೊಂಡು ಒಂದು ಡೇಟ್ ನಾವು ಫಿಕ್ಸ್ ಮಾಡ್ತೀವಿ. ಈ ಚುನಾವಣೆ ನೀತಿ ಸಂಹಿತೆ ಇದ್ರೊಳಗೆ ನಾವು ಮಾಡ್ಬೋದಾ ಅಥವಾ ಮುಂದಿಂದ ನಾವು ಡೇಟ್ ಫಿಕ್ಸ್ ಮಾಡ್ಕೋಬೇಕು ಅನ್ನೋದನ್ನು ನಿರ್ಣಯ ಮಾಡಿ ತಮ್ಮ ತಮ್ಮ ಕರೆದು ತಮಗೆಲ್ಲ ತಿಳಿಸಿ ತಮ್ಮ ಜೊತೆನೇ ಎಲ್ಲರೂ ಕೂಡ್ಕೊಂಡು ಇದೊಂದು ಕೆಲಸ ಮಾಡೋಣ, ತಾವು ಪೂರ್ಣ ಸಹಕಾರ ಕೊಡ್ರಿ ಮಾಡ್ರಿ ಅಂತ ತಿಳ್ಕೊಂಡು ಇನ್ನೊಮ್ಮೆ ತಮಗೆ ಕೇಳಿಕೊಂಡು ನಾನು ಮಾತು.